Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನಾವಿವತ್ತು ನೋಡ್ತಾ ಇದ್ದೀವಿ 4ನೇ ತರಗತಿಯ ಸವಿಗನ್ನಡ ಭಾಗ 2ರಲ್ಲಿ ಪಾಠ 15 ದುಡಿಮೆಯ ಗರಿಮೆ ಪದ್ಯ ಇದೆ. ಅದಾದ್ಮೇಲೆ ಈ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಕಲಿಕೆಗೆ ದಾರಿ. ನಿನಗೆ ತಿಳಿದಿರುವ ವೃತ್ತಿ ಅಥವಾ ಉದ್ಯೋಗ ಹಾಗೂ ಅಲ್ಲಿ ಬಳಸುವ ಉಪಕರಣ ಪರಿಕರಗಳ ಬಗ್ಗೆ ಶಿಕ್ಷಕರೊಡನೆ ಚರ್ಚಿಸುವಂತ ಇದೆ. ಪದ್ಯ ಒಂದ್ಸಲಿ ಓದ್ತೀನಿ, ಆಯ್ತಾ? ಕಬ್ಬಿನ ಕುಟ್ಟುತ್ತ ಹಾರೆಯ ಮಾಡುತ್ತ ಮುದದಿಂದ ಕೊಡುವೆನು ರೈತನಿಗೆ, ಬೆಳೆಯನು ಬೆಳೆಯಲು ನೆರವನ್ನು ನೀಡುವೆ ಜನರನ್ನು ಸಲಹುವ ದಾತನಿಗೆ. ಆಯ್ತಾ? ಕಾಡನ್ನು ಸೇರುತ್ತ ವನಮರ ಹುಡುಕುತ್ತ ನೇಗಿಲ ಅಳತೆಗೆ ಕೊಯ್ಯುವೆನು, ಉತ್ತಮ ಹಲವನ್ನು ಮಾಡುತ್ತ ನೊಗವನು ಕೆತ್ತನೆಯೊಂದಿಗೆ ನೀಡುವೆನು. ಅದೇ ರೀತಿ ಇನ್ನು ಬಟ್ಟೆಯ ಗಂಟನು ಒಟ್ಟಿಗೆ ಸೇರಿಸಿ ಕತ್ತೆಯ ಬೆನ್ನಲ್ಲಿ ಇರಿಸುವೆನು, ಹರಿಯುವ ನೀರಿಗೆ ಕಲುಷಿತಗೊಳಿಸದೆ ಒಗೆಯುವನೆಲ್ಲರ ವಸನವನು. ಆಯ್ತಾ? ಅದಾದ್ಮೇಲೆ ಕಡಲಲ್ಲಿ ಬಲೆಯನ್ನು ಬೀಸುತ್ತ ಮೀನನ್ನು ಸಡಗರದಿಂದಲಿ ಹಿಡಿಯುವೆನು, ಸಂತೆಗೆ ಸಾಗಿಸಿ ಮಾರಲು ಕುಳಿತರೆ ಸಂಜೆಗೆ ಹಣವನ್ನು ಎನಿಸುವೆನು. ಅದೇ ರೀತಿ ಇನ್ನು ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಹೊಲಿಯುತ್ತ ಮೈಯನು ಮನವನ್ನು ಬೆಳಗಿಸುವೆ, ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆಯ ಗಳಿಸಲು ತವಕಿಸುವೆ. ಇದನ್ನ ಯಾರು ಬರೆದಿದ್ದಾರೆ ಪದ್ಯ? ಪಿ ಬಿ ಕುಳಮರ್ವ ಬರೆದಿದ್ದಾರೆ. ಇದು ವೃತ್ತಿ ನಿರತ ವ್ಯಕ್ತಿ ನಾಡಿಗವನೇ ಶಕ್ತಿ. ಅದೇ ರೀತಿ ಪದಗಳ ಅರ್ಥ ಇದೆ. ಪದಗಳ ಅರ್ಥ ಒಂದ್ಸರಿ ನೋಡೋಣ. ಏನೇನಿದೆ? ದುಡಿಮೆ ಕೆಲಸ ಸಂಪಾದನೆ, ಗರಿಮೆ ಹೆಮ್ಮೆ ಹಿರಿಮೆ, ಕಸುಬು ಕೆಲಸ ಉದ್ಯೋಗ, ರೈತ ಬೇಸಾಯ ಮಾಡುವವನು, ನೆರವು ಸಹಾಯ ಬೆಂಬಲ ಆಧಾರ, ಸಲಹು ಕಾಪಾಡು ರಕ್ಷಿಸು, ಹಣ ದುಡ್ಡು ಧನ, ದಾತ ದಾನಿ ಒಡೆಯ, ಸಂಜೆ ಸಾಯಂಕಾಲ ಸೂರ್ಯ ಮುಳುಗುವ ಸಮಯ, ಕೊಯ್ಯು ಕತ್ತರಿಸು ಸೀಳು, ಹುಡುಕು ಶೋಧಿಸು ಅರಸು, ತವಕಿಸು ಆತುರಪಡು, ಹಲ ನೇಗಿಲು, ಮೆಚ್ಚುಗೆ ಒಪ್ಪಿಗೆ, ಸಂತೋಷ, ಇರಿಸು ಇಡು, ಹೇರು, ಕಲುಷಿತ ಕದಡಿದ ಮಲಿನ, ವಸನ ಬಟ್ಟೆ, ಉಡುಗೆ ಉಡುಪು. ಆಯ್ತಾ? ಇನ್ನು ಟಿಪ್ಪಣಿ ಇದೆ. ಹಾರೆ ಒಂದು ಬಗೆಯ ಕಬ್ಬಿಣದ ಉಪಕರಣ. ಸಂತೆ ನಿಯಮಿತ ಕಾಲಾವಧಿಗೆ ಕೊಡುಕೊಳ್ಳುವುದಕ್ಕಾಗಿ ಸೇರುವ ಜನರ ಗುಂಪು, ಜನಗಳ ಕೂಟ, ವಿನಿಮಯ ಸ್ಥಳ, ಕೊಡುಕೊಳ್ಳು ನಡೆಯುವ ಪೇಟೆ. ನೇಗಿಲು ಭೂಮಿಯನ್ನು ಉಳುವ ಸಾಧನ. ಇನ್ನು ಅಭ್ಯಾಸ ಪ್ರಶ್ನೋತ್ತರಗಳು.
ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. 1, ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಯಾವುವು? ಉತ್ತರ, ಕಬ್ಬಿಣದಿಂದ ಹಾರೆ, ಗುದ್ದಲಿ, ಕುಡುಗೋಲು ಇತ್ಯಾದಿ ಸಲಕರಣೆ ತಯಾರಿಸುತ್ತಾರೆ. ಎರಡನೆಯ ಪ್ರಶ್ನೆ, ಜನರನ್ನು ಸಲಹುವ ದಾತ ಯಾರು? ಉತ್ತರ, ಜನರನ್ನು ಸಲಹುವ ದಾತ ರೈತ. ಅದೇ ರೀತಿ ಇನ್ನು ಮೂರನೆಯ ಪ್ರಶ್ನೆ, ನೊಗವನ್ನು ಯಾವುದರಿಂದ ಮಾಡುವರು? ಉತ್ತರ, ನೊಗವನ್ನು ಒಣಮರ ಕಟ್ಟಿಗೆಯಿಂದ ಮಾಡುವರು. 4, ಮೀನನ್ನು ಹೇಗೆ ಹಿಡಿಯುವರು? ಉತ್ತರ, ಮೀನನ್ನು ಬಲೆ ಬೀಸಿ ಹಿಡಿಯುವರು. ಅದೇ ರೀತಿ ಇನ್ನು ಆ 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಮೊದಲನೆಯ ಪ್ರಶ್ನೆ, ಬಳಗದ ಮೆಚ್ಚುಗೆಯನ್ನು ಬಟ್ಟೆ ಹೊಲಿಯುವವರು ಹೇಗೆ ಗಳಿಸಬಹುದು? ಉತ್ತರ, ಹೊಸ ಹೊಸ ಬಗೆಯ ಉಡುಪುಗಳನ್ನು ಹೊಲಿದು ಮೈಯನ್ನು ಬೆಳಗುವಂತೆ ಮಾಡಿದಾಗ ಬಟ್ಟೆ ಹೊಲಿಯುವವರು ಬಳಗದ ಮೆಚ್ಚುಗೆಯನ್ನು ಗಳಿಸಬಹುದು. ಎರಡನೆಯ ಪ್ರಶ್ನೆ, ನೇಗಿಲನ್ನು ಹೇಗೆ ಮಾಡುವರು? ಉತ್ತರ, ಕಾಡನ್ನು ಅಲೆದು ವನಮರ ಹುಡುಕಿ ತಂದು ಅದನ್ನು ನೇಗಿಲ ಅಳತೆಗೆ ಕೊಯ್ದು ಕೆತ್ತನೆಯೊಂದಿಗೆ ಉತ್ತಮ ನೇಗಿಲನ್ನು ಮಾಡುವರು. ಇನ್ನು ಈ ಇದೆ ನೋಡಿ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ ಅಂತ ಇದೆ. ಕಾರ್ಮಿಕ, ಕತ್ತೆ, ರೈತ, ಬಲೆ, ಮರ. ಆಯ್ತಾ? ಮೊದಲನೇ ಬಿಟ್ಟ ಸ್ಥಳ ಏನು? ಜನರನ್ನು ಸಲಹುವವನು ರೈತ. ಎರಡನೆಯದು ನೊಗವನ್ನು ಮರದಿಂದ ಮಾಡುತ್ತಾರೆ. ಮೂರನೆಯ ಬಿಟ್ಟ ಸ್ಥಳ ಬಟ್ಟೆಯ ಗಂಟನ್ನು ಕತ್ತೆ ಹೊರುತ್ತದೆ. 4, ಮೀನನ್ನು ಹಿಡಿಯಲು ಬಲೆ ಬಳಸುತ್ತಾರೆ. ಆಯ್ತಲ್ವಾ? ಸೊ ಅದೇ ರೀತಿ ಇನ್ನು ಈ ಬಂತು ನೋಡಿ, ಖಾಲಿ ಜಾಗದಲ್ಲಿ ಪದ್ಯದ ಮುಂದಿನ ಸಾಲುಗಳನ್ನು ಬರೆದು ಪೂರ್ಣಗೊಳಿಸುವಂತ ಇದೆ. ಪದ್ಯ ಪೂರ್ಣಗೊಳಿಸಬೇಕು. ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಹೊಲೆಯುತ್ತ ಮೈಯನು ಮನವನ್ನು ಬೆಳಗಿಸುವೆ, ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆ ಗಳಿಸಲು ತವಕಿಸುವೆ. ಇನ್ನೇನು ಭಾಷಾಭ್ಯಾಸ ಇದೆ. ಕೊಟ್ಟಿರುವ ವಿರುದ್ಧಾರ್ಥಕ ಪದಗಳನ್ನು ಮಾದರಿಯಂತೆ ವಾಕ್ಯಗಳಲ್ಲಿ ಬಳಕೆ ಮಾಡಿ ಅಂತ ಇದೆ. ಮಾದರಿ ಕೊಟ್ಟಿದ್ದಾರೆ. ದೂರ, ಹತ್ತಿರ. ನಾನು ಎಸೆದ ಕಲ್ಲು ದೂರ ಬಿದ್ದಿತು, ನಮ್ಮ ಮನೆ ಶಾಲೆಯ ಹತ್ತಿರವಿದೆ. ಅದೇ ರೀತಿ ಇನ್ನು ಮೊದಲನೇದು ರಾತ್ರಿ ಹಗಲು. ರಾತ್ರಿ ಆಕಾಶದಲ್ಲಿ ನಕ್ಷತ್ರಗಳು ಕಾಣುತ್ತವೆ ಅಥವಾ ಕಾಣುತ್ತೇವೆ. ಹಗಲು, ಹಗಲಿನಲ್ಲಿ ಸೂರ್ಯನನ್ನು ಕಾಣುತ್ತೇವೆ. ಇನ್ನು ಹಿಗ್ಗು ಕುಗ್ಗು. ನನಗೆ ಸಂತೋಷವಾದಾಗ ಹಿಗ್ಗುತ್ತೇನೆ, ನನಗೆ ದುಃಖವಾದಾಗ ಕುಗ್ಗುತ್ತೇನೆ. ಅದೇ ರೀತಿ ಇನ್ನು ಸುಳ್ಳು ನಿಜ. ಜೀವನದಲ್ಲಿ ಸುಳ್ಳು ಹೇಳಬಾರದು, ಜೀವನದಲ್ಲಿ ಯಾವಾಗಲೂ ನಿಜ ನುಡಿಯಬೇಕು. ಇನ್ನು ಚಿಕ್ಕ ದೊಡ್ಡ ಇದೆ.
ನಾವು ಚಿಕ್ಕವರಿದ್ದಾಗ ತೊದಲು ಮಾತಾಡುತ್ತೇವೆ, ನಾವು ದೊಡ್ಡವರಾದ ಮೇಲೆ ಸ್ಪಷ್ಟವಾಗಿ ಮಾತಾಡುತ್ತೇವೆ. ಇನ್ನಿದೆ ಆ ಪ್ರಾಸಪದಗಳನ್ನು ಪದ್ಯದಿಂದ ಆರಿಸಿ ಮಾದರಿಯಂತೆ ಬರೆಯಿರಿ ಅಂತ ಇದೆ. ಮಾದರಿ ರೈತನಿಗೆ ದಾತನಿಗೆ. ಎರಡನೇದು ಯಾವುದು? ಕೊಯ್ಯುವೆನು ನೀಡುವೆನು. ಮೂರನೆಯದು ಹಿಡಿಯುವೆನು ಎನಿಸುವೆನು. ನಾಲ್ಕನೆಯದು ಬೆಳಗಿಸುವೆ ತವಕಿಸುವೆ. ಆಯ್ತಾ? ಅದಾದ್ಮೇಲೆ ಇನ್ನು ಈ ಇದೆ ನೋಡಿ, ಕೊಟ್ಟಿರುವ ವಾಕ್ಯದಲ್ಲಿ ಕೆಲಸವನ್ನು ಸೂಚಿಸುವ ಪದವನ್ನು ಗುರುತಿಸಿ ಬರೆಯಿರಿ ಅಂತ ಇದೆ. ಒಂದು, ನೇಗಿಲ ಅಳತೆಗೆ ಕೊಯ್ಯುವೆನು. ಯಾವುದು ಕೆಲಸಕ್ಕೆ ಬಳಸುವ ಪದ? ಕೊಯ್ಯುವೆನು. ಎರಡನೆಯದು ಕತ್ತೆಯ ಬೆನ್ನಲ್ಲಿ ಇರಿಸುವೆನು. ಯಾವುದು? ಇರಿಸುವೆನು. ಇದು ಕೆಲಸವನ್ನು ಸೂಚಿಸುವ ಪದ. ಮೂರನೆಯದು ಸಂಜೆಗೆ ಹಣವನ್ನು ಎನಿಸುವೆನು. ಇದರಲ್ಲಿ ಕೆಲಸವನ್ನು ಸೂಚಿಸುವ ಪದ ಯಾವುದು? ಎನಿಸುವೆನು. ಇನ್ನು ಬಳಕೆ ಚಟುವಟಿಕೆ ಇದೆ. ಆಯ್ತಾ? ಒಂದು, ನಿಮ್ಮ ಊರಿನಲ್ಲಿರುವ ಕಸುಬುದಾರರನ್ನು ಪಟ್ಟಿ ಮಾಡಿ. ಅವರು ಯಾವ ಕೆಲಸವನ್ನು ಮಾಡುತ್ತಾರೆ ಎಂಬುದನ್ನು ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ ಅಂತ ಇದೆ. ಕಸಬುದಾರರು ಮಾಡುವ ಕೆಲಸ. ಮೊದಲನೆಯದು ಕುಂಬಾರ. ಕುಂಬಾರ ಏನ್ ಮಾಡ್ತಾನೆ? ಮಡಿಕೆ ತಯಾರಿಸುವವನು. ರೈತ ವ್ಯವಸಾಯ ಮಾಡುವನು. ದರ್ಜಿ ಬಟ್ಟೆ ಹೊಲಿಯುವನು. ಆಯ್ತಾ? ವೈದ್ಯ ಚಿಕಿತ್ಸೆ ನೀಡುವನು. ಅದಾದ ಮೇಲೆ ಇನ್ನು ಹಾಗೆ ಮುಂದೆ ನೋಡೋಣ. ಎರಡನೆಯದೇನಿದೆ? ಊರಿನಲ್ಲಿ ವಿವಿಧ ಕಸಬುಗಳನ್ನು ಮಾಡುವವರು ಇರಬೇಕು ಏಕೆ? ಉತ್ತರ, ಒಬ್ಬನೇ ವ್ಯಕ್ತಿ ಎಲ್ಲಾ ಕಸಬುಗಳನ್ನು ಮಾಡಲು ಸಾಧ್ಯವಿಲ್ಲ. ನಾವು ದಿನನಿತ್ಯ ಬಳಸುವ ವಿವಿಧ ರೀತಿಯ ವಸ್ತುಗಳನ್ನು ಬಳಸುತ್ತೇವೆ. ಅವುಗಳನ್ನು ತಯಾರಿಸಲು ವಿವಿಧ ಕಸಬುಗಳನ್ನು ಮಾಡುವವರು ಇರಬೇಕು. ಉದಾಹರಣೆಗೆ ಕಮ್ಮಾರ, ಕುಂಬಾರ, ಚಮ್ಮಾರ, ದರ್ಜಿ, ರೈತ, ವೈದ್ಯ, ಚಾಲಕ. ನಾನಿಷ್ಟು ಬರೆದಿದ್ದೀನಿ, ನಿಮಗೆ ಜಾಸ್ತಿ ಗೊತ್ತಿದ್ರೆ ನೀವು ಕೂಡ ಬರೆಯಿರಿ. ಅದೇ ರೀತಿ ಇನ್ನು 3 ಬಂತು ನೋಡಿ. ಕೊಟ್ಟಿರುವ ಚೌಕದಲ್ಲಿ ರೈತನಿಗೆ ಸಂಬಂಧಿಸಿದ ಅನೇಕ ಪದಗಳು ಅಡಗಿ ಕುಳಿತಿವೆ. ಅಂತಹ ಪದಗಳನ್ನು ಪತ್ತೆ ಹಚ್ಚಿ ವೃತ್ತ ಹಾಕಿ ಅಂತ ಇದೆ. ಯಾವ್ಯಾವ್ದಿದೆ? ನೇಗಿಲು, ತೋಟ, ಕುಡುಗೋಲು, ಗಾಡಿ, ಕನ, ನೊಗ, ಹಸು, ಜಲ. ಇವೆಲ್ಲ ರೈತನಿಗೆ ಸಂಬಂಧಿಸಿದ ಅನೇಕ ಪದಗಳು. ಅದೇ ರೀತಿ ಇನ್ನು ನಾಲ್ಕನೇದು ಯಾವುದು ಬರುತ್ತೆ? 4, ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನಿಮಗೆ ಇಷ್ಟವಾದವರು ಯಾರು, ಏಕೆ? ಉತ್ತರ, ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನನಗೆ ಇಷ್ಟವಾದವರು ಕಮ್ಮಾರ. ಏಕೆಂದರೆ ಕಮ್ಮಾರನು ಕಬ್ಬಿಣದ ಲೋಹವನ್ನು ಉಪಕರಣಗಳನ್ನಾಗಿ ಮಾಡುವನು. ರೈತನ ಕೃಷಿ ಕೆಲಸಕ್ಕೆ ಹಾಗೂ ಮನೆಯ ಗೃಹೋಪಯೋಗಿ ವಸ್ತುಗಳನ್ನು ಕಮ್ಮಾರನು ತಯಾರಿಸುವನು. ಉದಾಹರಣೆಗೆ ಕುಡುಗೋಲು, ಗುದ್ದಲಿ, ಹಾರಿ.
ಆಯ್ತಾ? ಸೊ ಅದಾದ ಮೇಲೆ ನಾವು ಮುಂದಿನ ಪ್ರಶ್ನೆ ನೋಡೋಣ. 5 ಏನಿದೆ? ಚಿತ್ರ ಬಿಡಿಸೋಣ. ನಿನಗಿಷ್ಟವಾದ ಯಾವುದಾದರೂ ಒಂದು ವೃತ್ತಿಯ ಚಿತ್ರವನ್ನು ರಚಿಸಿ ಬಣ್ಣ ಹಚ್ಚು. ಅನಂತರ ಎಲ್ಲ ಸ್ನೇಹಿತರ ರಚಿಸಿದ ಚಿತ್ರಗಳನ್ನು ಒಟ್ಟು ಸೇರಿಸಿ ಶಿಕ್ಷಕರ ಸಹಾಯದಿಂದ ಚಿತ್ರಗಳ ಸಂಪುಟ ಆಲ್ಬಮ್ ತಯಾರಿಸು ಅಂತ ಇದೆ. ಇನ್ನು 6 ಮೂಕಾಭಿನಯ ಅಂತ ಇದೆ. ವಿವಿಧ ಕಸಬುದಾರರ ಕೆಲಸಗಳನ್ನು ಮೂಕಾಭಿನಯದ ಮೂಲಕ ಶಿಕ್ಷಕರ ಸಹಾಯದಲ್ಲಿ ಗೆಳೆಯರೆಲ್ಲರೂ ಸೇರಿ ತರಗತಿಯಲ್ಲಿ ಪ್ರದರ್ಶಿಸಿ ಅಂತ ಇದೆ. ಆಯ್ತಾ? ಸೊ ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅದೇ ರೀತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ.